ಈ ಕಾರ್ ಯಾರ್ದು?
ರೀ, ಪೊಲೀಸರು ಯಾಕೆ ಬಂದಿದ್ದಾರೆ? ಕಾರ್ ಬಗ್ಗೆ ಯಾಕೆ ಕೇಳ್ತಾ ಇದ್ದಾರೆ? ನಂಗೆ ಯಾಕೋ ಟೆನ್ಷನ್ ಆಗ್ತಾ ಇದೆ.
ನನಗೂ ಗೊತ್ತಾಗ್ತಾ ಇಲ್ಲ ಉರ್ಮಿಳಾ, ಪೊಲೀಸ್ನವರು ಜ್ಯೋತಿಕನ್ ಕಾರ್ ಬಗ್ಗೆ ಯಾಕೆ ಕೇಳ್ತಿದ್ದಾರೆ?
ಇದು ನನ್ನ ಮಗಳು ಜ್ಯೋತಿಕಾ ಕಾರು. ಏನಾಯ್ತು ಮೇಡಮ್, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ?
ನಿನ್ನೆ ರಾತ್ರಿ ಸುಮಾರು 12 ಗಂಟೆ ಹೊತ್ತಿಗೆ ಇದೇ ಕಾರಿಂದ ಆಕ್ಸಿಡೆಂಟ್ ಆಗಿದೆ.
ಆಕ್ಸಿಡೆಂಟಾ?
ಹೌದು, 4 ಜನರಿಗೆ ಗುದ್ಕೊಂಡು ಹೋಗಿದ್ದಾರೆ. ಇಬ್ರು ಮಲಗಿದ್ದಾಗ ಅವ್ರ ಮೇಲೆ ಹಾದು ಹೋಗಿದೆ.
ಮೇಡಮ್, ಇವನೇ ಆಕ್ಸಿಡೆಂಟ್ ಮಾಡಿರೋದು. ಏನೋ ಕಾರ್ ಓಡಿಸ್ಬೇಕಾದ್ರೆ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡು ಓಡಿಸ್ತೇನೋ?
ನಿನ್ನೆ ಈ ಕಾರನ್ನ ನೀವೇನಾ ತಂದಿದ್ದು?
ಅಲ್ಲ ಮೇಡಮ್, ನಿನ್ನೆ ರಾತ್ರಿ ಕಾರ್ ತಂದಿದ್ದು ಅವರಲ್ಲ, ಜ್ಯೋತಿಕಾ ಅವರು. ಡ್ರೈವರ್ ಅಣ್ಣ ಒಂದು ವಾರ ಆಯ್ತು ಈ ಊರಲ್ಲಿ ಇರಲಿಲ್ಲ.
ಅಂದ್ರೆ ಈ ಆಕ್ಸಿಡೆಂಟ್ ಮಾಡಿದ್ದು ನೀವೇನಾ?
Sharade Sharade.